Agni, forever on fire.
ರಾಜ್ಯದಲ್ಲಿ ಇವತ್ತು ಅನೇಕ ಕಡೆಯಲ್ಲಿ ಲೋಕ ದಾಳಿ ನಡೆದಿದೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ರೀಸೆಂಟ್ ಆಗಿ ಮೊನ್ನೆ ತಾನೇ ನಡೆದಿತ್ತು, ಇದೀಗ ಮತ್ತೆ ಇವತ್ತು ಕೂಡ ಹಲವು ಕಡೆಯಲ್ಲಿ ಲೋಕಾಯುಕ್ತ ದಾಳಿ ಆಗಿದೆ. ಬೆಂಗಳೂರಿನಲ್ಲೂ ಕೂಡ ದಾಳಿ ನಡೆಸಿದ ವೇಳೆ ಅಧಿಕಾರಿಯ ಕಳ್ಳಾಟ, ಅಧಿಕಾರಿಯ ಕಳ್ಳಾಟಕ್ಕೆ ಲೋಕಾಯುಕ್ತ ಅಧಿಕಾರಿಗಳೇ ಶಾಕ್ ಆಗ್ಬಿಟ್ಟಿದ್ದಾರೆ. ತನ್ನ ಮನೆಯ ಹಣ ಚಿನ್ನವನ್ನ ಪಕ್ಕದ ಮನೆಗೆ ಎಸೆದು ಬಿಟ್ಟಿದ್ದಾರಂತೆ ಅಧಿಕಾರಿ. ನೋಡಿ ಏನೇನ್ ಡ್ರಾಮಾ ಮಾಡ್ತಾರೆ. ಲೋಕಾಯುಕ್ತ ರೇಡ್ ವೇಳೆ ಅಧಿಕಾರಿ ಅತಹರ್ ಅಲಿ ಕಳ್ಳಾಟ ಮಾಡಿರೋದು. ಪಕ್ಕದ ಮನೆಗೆ ಹಣ ಚಿನ್ನ ಇರುವಂತ ಬ್ಯಾಗ್ ಅನ್ನ ಎಸೆದು ನಾಟಕ ಮಾಡ್ಬಿಟ್ಟಿದ್ದಾರಂತೆ. ಕಿಟಕಿ ಮೂಲಕ ಪಕ್ಕದ ಮನೆಗೆ ಬ್ಯಾಗ್ ಅನ್ನ ಎಸೆದಿದ್ದ ಅಧಿಕಾರಿ, ಬ್ಯಾಗ್ ಎಸೆದಿದ್ದನ್ನ ನೋಡಿ ಅಧಿಕಾರಿಗಳನ್ನ ಕರೆದಿದ್ದಾರೆ ಪಕ್ಕದ ಮನೆಯವರೇ. ಪಕ್ಕದ ಮನೆಯವರ ಮಾಹಿತಿ ಮೇರೆಗೆ ಲೋಕಾಯುಕ್ತ ವಿಚಾರಣೆಯನ್ನ ನಡೆಸ್ತಾ ಇದೆ. ಅತಹರ್ ಅಲಿ ಕಾನೂನು ಮಾಪನ ಇಲಾಖೆಯ ನಿಯಂತ್ರಕ. ರಾಜ್ಯದಲ್ಲಿ ಇವತ್ತು ಹಲವು ಕಡೆಯಲ್ಲಿ ಲೋಕಾಯುಕ್ತ ದಾಳಿಯಾಗಿದೆ. ಕಳೆದ ಒಂದು ವಾರದಿಂದ ಇಡಿ ಲೋಕಾಯುಕ್ತ ದಾಳಿಗಳು ನಡೀತಾನೇ ಇದೆ. ಇವತ್ತು ಹಾಗೇನೆ ದಾಳಿಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅಧಿಕಾರಿ ಕಳ್ಳಾಟ ಮಾಡಿರೋದು. ಹಣ ಮತ್ತು ಚಿನ್ನ ಇದ್ದಿದ್ದ ಬ್ಯಾಗ್ ಅನ್ನು ಪಕ್ಕದ ಮನೆ ಕಡೆ ಬಿಸಾಕ್ಬಿಟ್ಟಿದ್ದಾರೆ. ಆಮೇಲೆ ಅಧಿಕಾರಿಗಳು ಹೋದ್ಮೇಲೆ ಎತ್ಕೊ ಬರೋಣ ಅಂತ ಅನ್ಕೊಂಡಿದ್ರೇನೋ, ಆದ್ರೆ ಪಕ್ಕದ ಮನೆಯವ್ರು ಬಿಟ್ಟಿಲ್ಲ. ಪಕ್ಕದ ಮನೆಯವರು ಅಧಿಕಾರಿಗಳಿಗೆ ಹೇಳ್ಬಿಟ್ಟಿದ್ದಾರೆ, ನೋಡಿ ಸರ್ ಯಾವುದೋ ಬ್ಯಾಗ್ ಬಿಸಾಕಿದ್ರು ನಮ್ಮನೆ ಕಡೆಗೆ ನೋಡಿ ಅಂತ. ಆಮೇಲೆ ಪಕ್ಕದ ಮನೆಯವ್ರನ್ನ ಡೀಲ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ರು ಅನ್ಸತ್ತೆ, ಅದು ವರ್ಕೌಟ್ ಆಗಿಲ್ಲ. ಪಕ್ಕದ ಮನೆಯವ್ರು ಮೊದಲೇ ಸಣ್ಣ್ರಾಗ್ಬಿಟ್ಟಿದ್ದಾರೆ, ಸರ್ ನಮಗೂ ಈ ಬ್ಯಾಗಿಗೂ ಸಂಬಂಧನೇ ಇಲ್ಲ, ಇವ್ರು ಬಿಸಾಕಿದ್ದಾರೆ ನೋಡಿ ಅಂತ. ಸೊ ಆಗ ಅಧಿಕಾರಿಗಳಿಗೆ ಗೊತ್ತಾಗಿದೆ ಈ ಕಳ್ಳಾಟ. ಅತರ್ ಅಲಿ ಕಾನೂನು ಮಾಪನ ಇಲಾಖೆಯ ನಿಯಂತ್ರಕ ಇವತ್ತು ಹಣವನ್ನ ಮತ್ತು ಚಿನ್ನವನ್ನ ಹೆಂಗಾದ್ರೂ ಮಾಡಿ ತಮ್ಮ ನಿಯಂತ್ರಣದಲ್ಲೇ ಇಟ್ಕೋಬೇಕು ಅಂತ ಹೋಗಿದ್ರು, ಬಟ್ ಆಗ್ಲಿಲ್ಲ, ಲಾಕ್ ಆಗ್ಬಿಟ್ರು. ಬ್ಯಾಗಲ್ಲಿ ತುಂಬಿ ಪಕ್ಕದ ಮನೆ ಕಡೆ ಬಿಸಾಕಿದ್ರು. ಈ ಥರದ ಡ್ರಾಮಾಗಳು ನಡೀತಾ ಇರತ್ತೆ. ಬಚ್ಚಲ್ ಮನೇಲಿ ಕದ್ದಿಡೋದು, ಟಾಯ್ಲೆಟ್ ರೂಮಲ್ಲಿ ಕದ್ದಿಡೋದು, ಮರದಲ್ಲಿ ನೇತಾಕೋದು, ಈ ಥರದ್ದೆಲ್ಲ ಆಗ್ತಾ ಇರತ್ತೆ. ಇದೇನು ಹೊಸದಲ್ಲ. ಈಗ ಮತ್ತೆ ಅದೇ ರಿಪೀಟ್ ಆಗಿದೆ. ಯಾಕೆ ಬೇಕು ಇದು? ಆದಾಯಕ್ಕೂ ಮೀರಿದ ಆಸ್ತಿಯನ್ನ ಯಾಕೆ ಗಳಿಕೆ ಮಾಡಬೇಕು? ಆಮೇಲೆ ಈ ಮುಚ್ಚಿಡೋದು, ಕದ್ದಿಡೋದು ಇದೆಲ್ಲ ಯಾಕೆ ಬೇಕು? ನೆಟ್ಟಗೆ ನಿಯತ್ತಲ್ಲಿ ದುಡ್ದಿದ್ರೆ ಇದೆಲ್ಲ ಸಮಸ್ಯೆ ಆಗ್ತಿರ್ಲಿಲ್ಲ. ಸಂಬಳಕ್ಕಿಂತ ಜಾಸ್ತಿ ಗಿಂಬಳ ಬೇಕಲ್ಲ. ಸೊ ಹಾಗಾಗಿ ಅದನ್ನೆಲ್ಲ ಜಾಸ್ತಿ ಮಾಡಿಕೊಂಡು ಇವತ್ತು ಅಧಿಕಾರಿಗಳು ಬಂದು ರೇಡ್ ಮಾಡಿದಾಗ ಹೆಂಗಾದ್ರೂ ಮಾಡಿ ಬಚಾವಾಗಬೇಕು ಅಂತ ಇಪ್ಪತ್ತೈದು ಲಕ್ಷ ನಗದಂತೆ ನೋಡಿ. ಬೇರೆ ಟೈಮಲ್ಲಿ ಇವ್ರು ಕೊಟ್ಬಿಡ್ತಾರಾ, ಬಿಸಾಕ್ಬಿಡ್ತಾರಾ? ಪಕ್ಕದ ಮನೆಯವ್ರು ಬಂದು ಕೇಳಿದ್ರು ಕೊಡಲ್ಲ.
ಈಗ ಎಸ್ಕೇಪ್ ಆಗ್ಬೇಕು ಅಂತ ತೆಗೆದು ಬ್ಯಾಗಲ್ಲಿ ಬಿಸಾಕ್ಬಿಟ್ರೆ ಪಕ್ಕದ ಮನೇಲಿ ಇಟ್ಕೊಂಡು ಕೂತ್ಕೊಬಿಡ್ತಾರಾ? ಲಾಕ್ ಆಗೋ ಟೈಮಲ್ಲಿ ಎರಡು ಕೆ ಜಿ ಇನ್ನೂರು ಗ್ರಾಮ್ ಚಿನ್ನ ಅಂತೆ, ಎರಡು ಕೆ ಜಿ ಬೆಳ್ಳಿ ಅಂತೆ, ಮೂವತ್ತಕ್ಕೂ ಹೆಚ್ಚು ಹೈ ಎಂಡ್ ವಾಚ್ ಅಂತೆ, ಇಪ್ಪತ್ತೈದು ಲಕ್ಷ ಹಣ ಅಂತೆ. ನೋಡಿ ನೋಡಿ ಅಲ್ಲಿ ಇಟ್ಟಿರೋದೆಲ್ಲ ನೋಡಿ, ಇದೇನು ಅಂಗಡಿ ಅಲ್ಲ, ಅವ್ರ ಮನೆ. ಯಾವ್ಯಾವ ಡಿಸೈನು, ಯಾವ್ಯಾವ ಬ್ರ್ಯಾಂಡು, ಏನೇನು ಬೇಕು ನೋಡಿ ಎಲ್ಲ ಇದೆ. ಎಲ್ಲ ನೀಟಾಗಿ ಇಟ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಅದ್ರಲ್ಲಿ ಮತ್ತೆ ಎಗರಿಸೋ ಕೆಲಸ, ಜಾಸ್ತಿ ಮಾಡ್ಕೊಂಡಿರೋದೇ ಕದ್ದು ಎಗರಿಸಿ, ಈಗ ಮತ್ತೆ ಅದನ್ನ ಸೇಫ್ ಮಾಡೋದಕ್ಕೆ ಅಂತ ಪಕ್ಕದ ಮನೆ ಕಡೆ ಬಿಸಾಕಿರೋದು. ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಂತೋಷ್ ಪಟೇಲ್. ಸಂತೋಷ್, ಇದೊಂಥರ ಸ್ಕೂಲಲ್ಲಿ ಈ ಮಕ್ಳುಗಳೇನಾದ್ರು ಕದ್ದಾಗ ಟೀಚರ್ ನೋಡಕ್ ಬರ್ತಾರೆ ಅಂತ ಪಕ್ಕದ ಕಡೆ ಬಿಸಾಕ್ತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಈ ಅಧಿಕಾರಿ ಕತೆ. ಹೆಂಗ್ ಲಾಕಾದ್ರು, ಪಕ್ಕದ ಮನೆಯವ್ರು ಯಾವ ಥರ ಹಾಕೊಟ್ರು ಅಂತ.
ನೀತಿ ಏನು ಬೆಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ದಾಳಿಯನ್ನು ನಡೆಸುವಂತ ಸಂದರ್ಭದಲ್ಲಿ ಯಾವಾಗ ಲೋಕಾಯುಕ್ತ ಅಧಿಕಾರಿಗಳು ಬರ್ತಾರೆ, ಬಂದಂತ ಸಂದರ್ಭದಲ್ಲಿ ಭ್ರಷ್ಟ ಅಧಿಕಾರಿಗಳು ಮನೆಯಲ್ಲಿದ್ದಂತಹ ಕೆಲವು ಚಿನ್ನಾಭರಣಗಳಿರ್ಬೋದು, ಕ್ಯಾಶ್ ಇರ್ಬೋದು, ಇವೆಲ್ಲವನ್ನೂ ಕೂಡ ಒಂದು ಚೀಲವನ್ನು ಕಟ್ಟಿ ಪಕ್ಕಕ್ಕೆ ಎಸೆಯುವಂಥದ್ದು. ಹಿಂದೆ ಕೂಡ ನಾವು ಸಾಕಷ್ಟು ಪ್ರಕರಣಗಳನ್ನು ನೋಡಿದ್ವಿ. ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸುವಂತ ಸಂದರ್ಭದಲ್ಲಿ ಬಾತ್ರೂಮ್ ಅಲ್ಲಿ ಇರ್ಬೋದು, ಪೈಪ್ ಲೈನ್ಗಳಲ್ಲಿ ಇರ್ಬೋದು, ಇಲ್ಲಾಂದ್ರೆ ಚೀಲಕ್ಕೆ ಹಾಕಿ ಪಕ್ಕದ ಮನೆಗೆ ಎಸೆಯುವಂಥದ್ದು ನೋಡಿದ್ವಿ. ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಮಾಡಿರುವಂತದ್ದು ಅಖ್ತರ್ ಅಲಿ ಎಂಬಾತ ಏನು ಕಾನೂನು ಮಾಪನ ಇಲಾಖೆಯ ನಿಯಂತ್ರಕ ಈತ, ಈತನ ಮನೆಗೂ ಕೂಡ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ರು. ಸೊ ಆತನ ಮನೆಯಲ್ಲಿ ಈಗಾಗಲೇ ಇಪ್ಪತ್ತೈದು ಲಕ್ಷ ನಗದು ಕ್ಯಾಶ್ ಸಿಕ್ಕಿರುವಂತದ್ದು, ಮೂವತ್ತಕ್ಕೂ ಹೆಚ್ಚು ಹೈ ಎಂಡ್ ವಾಚ್ಗಳಿರ್ಬೋದು, ಎರಡು ಕೆಜಿಗೂ ಹೆಚ್ಚು ಚಿನ್ನಾಭರಣ, ಎರಡು ಕೆಜಿ ಬೆಳ್ಳಿ, ಈ ರೀತಿಯಾಗಿ ಲಕ್ಷ ಲಕ್ಷ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳು ಕೂಡ ಪತ್ತೆಯಾಗಿರುವಂತದ್ದು. ಸೊ ಈ ಯಾವಾಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿ ಪರಿಶೀಲನೆಗೆ ಮುಂದಾದ್ರೆ ಈ ಸಂದರ್ಭದಲ್ಲಿ ಈತ ಏನೋ ಅವ್ರು ಬರುವುದನ್ನು ಗಮನಿಸಿ ಮಾಹಿತಿ ಯಾವಾಗ ಈತನ ಗೊತ್ತಾಯ್ತು ತಕ್ಷಣ ಎಲ್ಲವನ್ನು ಕೂಡ ಆತನ ಮನೆಯಿಂದ ಪಕ್ಕಕ್ಕೆ ಎಸೆದಿರುವಂತದ್ದು ಕೂಡ ಈಗ ಪತ್ತೆ ಆಗಿರುವಂತದ್ದು. ಸದ್ಯ ಅದನ್ನು ಕೂಡ ಲೋಕಾಯುಕ್ತ ಅಧಿಕಾರಿಗಳು ವಶಪಡಿಸಿಕೊಂಡಿರುವಂತದ್ದು. ಇದೇ ರೀತಿಯಾಗಿ ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಈ ದಾಳಿ ನಡೆದಿರುವಂತದ್ದು. ಭ್ರಷ್ಟ ಅಧಿಕಾರಿಗಳು ಏನಿದ್ರು ಅವರ ವಿರುದ್ಧ ಲೋಕಾಯುಕ್ತಕ್ಕೆ ದೂರುಗಳು ಏನ್ ಬರ್ತಾ ಇತ್ತು, ಈ ದೂರುಗಳನ್ನ ಆಧರಿಸಿ ಈ ದಾಳಿಯನ್ನು ನಡೆಸಿರುವಂತದ್ದು. ಸೊ ಒಟ್ಟಾರೆಯಾಗಿ ಬೆಳಗ್ಗೆಯಿಂದನೂ ಕೂಡ ಈ ದಾಳಿ ಮುಂದುವರೆದಿದೆ ಮತ್ತು ಅಧಿಕಾರಿಗಳು ಇನ್ನೂ ಕೂಡ ಪರಿಶೀಲನೆ ನಡೆಸ್ತಾ ಇರುವಂತದ್ದು. ಯಾವ್ಯಾವ ಅಧಿಕಾರಿಗಳು ಎಷ್ಟು ಕೋಟಿ ಆಸ್ತಿಗಳನ್ನ ಅಕ್ರಮವಾಗಿ ಗಳಿಕೆಯನ್ನು ಮಾಡಿದ್ದಾರೆ ಮತ್ತು ಎಷ್ಟು ಭ್ರಷ್ಟಾಚಾರವನ್ನು ಎಸಗಿದ್ದಾರೆ ಅನ್ನೋದು ಇದ್ರ ಮೂಲಕ ಗೊತ್ತಾಗುವಂತದ್ದು. ಅಂತ ಹೇಳಿದ್ರೆ ಇಲ್ಲಿ ಏನ್ ಹೇಳಿದ್ರೆ ಪ್ರಮುಖವಾಗಿ ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ಈಗ ಸರ್ಕಾರಿ ಕಚೇರಿಗೆ ಹಣ ಇಲ್ಲದೆ ಹೋಗ್ಲಿಕ್ಕಾಗಲ್ಲ ಅಂತ ಹೇಳಿ ಆರೋಪವನ್ನ ಮಾಡ್ತಾರೆ. ಇಂತಹ ಅಧಿಕಾರಿಗಳಿಂದಲೇ ಕೂಡ ಇಂತಹ ಒಂದು ಆರೋಪಗಳು ಕೂಡ ಕೇಳಿ ಬರುವಂತದ್ದು. ಇಲ್ಲೂ ಕೂಡ ಅದೇ ರೀತಿ ಆಗಿರುವಂತದ್ದು. ಸದ್ಯ ಆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ ಇನ್ನೂ ಮುಂದುವರೆದಿದೆ. ಒಂದಿಷ್ಟು ಚಿನ್ನಾಭರಣಗಳು, ನಗದು, ಈ ರೀತಿಯಾಗಿ ಕೆಜಿಗಟ್ಟಲೆ ಚಿನ್ನಗಳನ್ನು ಕೂಡ ವಶಪಡಿಸಿಕೊಂಡು ತಮ್ಮ ತನಿಖೆಯನ್ನು ಮತ್ತು ಪರಿಶೀಲನೆಯನ್ನು ಮುಂದುವರಿಸಿರುವಂತದ್ದು ನೀತಿ.
ಓಕೆ, thank you Santosh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಎಸ್ ನೋಡಿ, ಈತ ಕಾನೂನು ಮಾಪನ ಇಲಾಖೆಯ ನಿಯಂತ್ರಕನಾಗಿ ಕೆಲಸ ಮಾಡ್ತಾ ಇದ್ರು. ಸಾಕಷ್ಟು ಆರೋಪಗಳು ಅಧಿಕಾರಿಗಳ ಮೇಲೆ ಇತ್ತು. ಯಾವ್ಯಾವ ಅಧಿಕಾರಿಗಳ ಮೇಲೆ ಇತ್ತೋ ಆ ಎಲ್ಲ ಅಧಿಕಾರಿಗಳ ನಿವಾಸ ಮತ್ತು ಕಚೇರಿ ಮೇಲೆ ಇವತ್ತು ಲೋಕಾಯುಕ್ತ ದಾಳಿಯನ್ನ ಮಾಡಲಾಗಿದೆ. ಆ ಸಂದರ್ಭದಲ್ಲಿ ಈ ಅಥರ್ ಅಲಿ ಸಿಕ್ಕಾಪಟ್ಟೆ ಹೈಡ್ರಾಮಾ ಮಾಡಿರೋದು. ಮನೆಯಲ್ಲಿರುವಂಥ ಚಿನ್ನಾಭರಣ ಮತ್ತು ಈ ನಗದನ್ನ ಒಂದು ಬ್ಯಾಗಲ್ಲಿ ಹಾಕಿ ಪಕ್ಕದ ಮನೆ ಕಡೆ ಬಿಸಾಕಿರೋದು. ಈ ಸ್ಕೂಲಲ್ಲೆಲ್ಲ ಮಕ್ಕಳು ತಿಂಡಿ ತಿಂತಿರ್ತಾರೆ, ಇನ್ನೇನ್ ಟೀಚರ್ ಬಂದ್ರು ಅನ್ನುವಾಗ ಹೆಂಗಾದ್ರೂ ಮಾಡಿ ತಪ್ಪಿಸ್ಕೋಬೇಕು ಅಂತ ಪಕ್ಕದವ್ರ ಕಡೆ ಬಿಸಾಕ್ತಾರಲ್ಲ, ಹಂಗೆ ಮಾಡಕ್ ಹೋಗಿ ತಗ್ಲಾಕೊಂಡಿರೋದು. ಸುಮಾರು ಮೂವತ್ತಕ್ಕೂ ಹೆಚ್ಚು ಹೈ ಎಂಡ್ ವಾಚ್ಗಳು, ಇಪ್ಪತ್ತೈದು ಲಕ್ಷ ಹಣ, ಎರಡು ಕೆ ಜಿ ಬಂಗಾರ, ಎರಡು ಕೆ ಜಿ ಬೆಳ್ಳಿ ಇದೆಲ್ಲವೂ ಕೂಡ ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಧಿಕಾರಿಗಳು ತಕ್ಷಣಕ್ಕೆ ಎಚ್ಚೆತ್ಕೊಂಡಿದ್ದಾರೆ. ಪಕ್ಕದ ಮನೆಯವರು ಕೂಡ ಮಾಹಿತಿ ಕೊಟ್ಟಿದ್ದಾರೆ, ನೋಡಿ ಸರ್ ನೀವು ಬರ್ತಿದ್ದಂಗೆ ಬ್ಯಾಗಲ್ಲಿ ಹಾಕಿ ಈ ಕಡೆ ಬಿಸಾಕಿದ್ರು ಅಂತ. ಸೊ ಆ ಬ್ಯಾಗ್ನು ಕೂಡ ಈಗ ಸೀಸ್ ಮಾಡ್ಕೊಳ್ಳಲಾಗಿದೆ. ಇವರೆಲ್ಲ ಈ ಆದಾಯಕ್ಕೂ ಮೀರಿ ಹೆಚ್ಚಿನ ಆಸ್ತಿಯನ್ನ ಗಳಿಕೆ ಮಾಡಿರೋದು ಹೇಗೆ ಅಂತಂದ್ರೆ, ಇವರಿಗೆ ಸಂಬಳ ಅಂತ ಇರುತ್ತೆ, ಅದು ಮಾತ್ರ ಸಾಕಾಗಲ್ಲ ಇವರ ಈ ಹೈಫೈ ಜೀವನವನ್ನ ನಡೆಸೋದಕ್ಕೆ. ಎಕ್ಸ್ಟ್ರಾ ದುಡ್ಡು, ನೀವು ಎಲ್ಲೇ ಯಾವುದೇ ಕಚೇರಿಗಳಿಗೆ ಹೋಗಿ ಅಲ್ಲಿ ನೀವು ದುಡ್ಡು ಖರ್ಚು ಮಾಡದೆ ವಾಪಸ್ ಬರ್ಲಿಕ್ಕೂ ಆಗಲ್ಲ, ಕೆಲಸನೂ ಆಗಲ್ಲ. ಇಲ್ಲ ಅಂತಂದ್ರೆ ನಿಮ್ಮನ್ನು ವರ್ಷಾನುಗಟ್ಲೆ ಅಲಿಸ್ತಾನೆ ಇರ್ತಾರೆ. ಇದಕ್ಕೆ ಯಾವ್ಯಾವ ಕಾನೂನು ತಂದ್ರು, ಯಾವ್ಯಾವ ಇಲಾಖೆ ತಂದ್ರು ಇವರು ದುಡ್ಡು ಮಾಡೋದನ್ನ, ದುಡ್ಡು ಹೊಡೆಯೋದನ್ನ ಮಾತ್ರ ಬಿಡೋದೇ ಇಲ್ಲ. ಈ ಹಣದ ದಾಹ ಅಂತಾರಲ್ಲ, ಅದು ಇವ್ರುಗಳಿಗೆ ತುಂಬ ತುಳುಕ್ತಾ ಇರತ್ತೆ. ಸೊ ಹಾಗಾಗಿ ತುಂಬ ಆರೋಪಗಳಿದ್ವು, ಒಂದಷ್ಟು ಅಧಿಕಾರಿಗಳ ವಿರುದ್ಧ ದೂರುಗಳು ಕೂಡ ದಾಖಲಾಗಿತ್ತು ಲೋಕಾಯುಕ್ತದಲ್ಲಿ. ಈಗ ಎಲ್ಲ ಅಧಿಕಾರಿಗಳು ಎಚ್ಚೆತ್ಕೊಳ್ಳೇಬೇಕು. ಯಾಕಂದ್ರೆ ಈಗ ಸಾಮಾನ್ಯರು ಯಾರಾದ್ರೂ ಹೋಗಿ ಏನಾದ್ರೂ ಕೆಲಸ ಮಾಡಿಸ್ಕೋಬೇಕು ಅಂತಂದ್ರೆ ದುಡ್ಡು ಕೇಳಿದ್ರು ಅಂದ್ರೆ ಈಗ ಸಾರ್ವಜನಿಕರು ಲೋಕಾಯುಕ್ತಕ್ಕೆ ಪತ್ರ ಬರೆದ್ಬಿಡ್ತಾರೆ, ನೋಡಿ ಇಂಥ ಇಲಾಖೆಯಲ್ಲಿ ಇಂಥ ಒಬ್ಬ ಅಧಿಕಾರಿ ಇದ್ದಾರೆ, ದುಡ್ಡಿಲ್ಲದೆ ಇವ್ರು ಏನು ಕೆಲಸ ಮಾಡಲ್ಲ ಅಂತ. ಎಲ್ಲಕ್ಕಿಂತ ಹೆಚ್ಚಾಗಿ ಅಕ್ಕಪಕ್ಕ ಇರೋ ಇನ್ನುಳಿದ ಅಧಿಕಾರಿಗಳು ಕೂಡ ಬೇಕಾದ್ರೆ ಲೋಕಾಯುಕ್ತಕ್ಕೆ ಮಾಹಿತಿ ಕೊಡ್ತಾ ಇರ್ತಾರೆ, ನನಗಿಂತ ಇವರೇ ಯಾಕೋ ಜಾಸ್ತಿ ಲಂಚ ತಗೊಂತಿದ್ದಾರಲ್ಲ ಅಂತ. ಆ ಥರನೂ ಆಗ್ತಾ ಇರುತ್ತೆ. ಸೊ ಇಷ್ಟಾದ್ರೂ ಅಧಿಕಾರಿಗಳಿಗೆ ಬುದ್ಧಿ ಅನ್ನೋದು ಮಾತ್ರ ಬರೋದಿಲ್ಲ. ಕಳೆದ ಒಂದು ವಾರದಿಂದ ನಾವು ರಾಜ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಎಷ್ಟು ಕಡೆ ಲೋಕಾಯುಕ್ತ ದಾಳಿ ಆಗಿದೆ ಅಂತ. ಎಲ್ಲ ಕಡೆಯಲ್ಲೂ ಕೂಡ ಇಷ್ಟೇ ಪ್ರಮಾಣದಲ್ಲಿ ಹಣ ಜೊತೆಗೆ ಬಂಗಾರ, ಬೆಳ್ಳಿ, ವಾಚು, ಪರ್ಫ್ಯೂಮು, ಮನೇಲಿಟ್ಟಿರೋ ವಸ್ತುಗಳು, ಸ್ಲಿಪ್ಪರ್ಸು, ಬ್ಯಾಗು, ಸೀರೆ, ಏನೇನು ಬೇಕು ಎಲ್ಲ ಲಕ್ಷ ಕೋಟಿಗಟ್ಟಲೆ ಇದೆ, ಎಲ್ಲವನ್ನೂ ವಶಕ್ಕೆ ಪಟ್ಕೊಳ್ತಾ ಇದ್ದಾರೆ. ಸೊ ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಆದಷ್ಟು ಬೇಗ ಒಂದು ಕ್ರಮಗಳು ಆಗಬೇಕು ಅನ್ನುವಂಥ ಆಗ್ರಹ ಈ ಹಿಂದೆಯಿಂದಲೂ ಕೂಡ ಇದೆ, ಈಗಲೂ ಕೂಡ ಇದೆ. ಯಾವಾಗ ಅಧಿಕಾರಿಗಳು ನಿಯತ್ತಲ್ಲಿ ಕೆಲಸ ಮಾಡ್ಕೊಡ್ತಾರೆ ಅನ್ನೋದೇ ಪ್ರಶ್ನೆ. ಇಷ್ಟೆಲ್ಲ ಕಠಿಣ ಕಾನೂನುಗಳು ಇದ್ರೂ, ಇಲಾಖೆಗಳು ಇದ್ರೂ ಕೂಡ ಯಾಮಾರಿಸಿ ಆಸ್ತಿ ಗಳಿಕೆ ಮಾಡ್ಕೊಳ್ತಿರ್ತಾರಲ್ಲ, ಅದು ಹೆಂಗ್ ಸಾಧ್ಯ ಅನ್ನೋದು ಪ್ರಶ್ನೆ.